Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಹೆಚ್ಚಿನ ಬಸ್ ವ್ಯವಸ್ಥೆಗಾಗಿ ಸಾರಿಗೆ ಇಲಾಖೆಗೆ ತಹಸೀಲ್ದಾರ್ ಮೂಲಕ ಶಿರಹಟ್ಟಿ ತಾಲೂಕು ಅಭಿವೃದ್ಧಿ ಸಮಾನ ಮನಸ್ಕರ ವೇದಿಕೆ ವತಿಯಿಂದ ಮನವಿ. ಹೌದು, ಶಿರಹಟ್ಟಿ ತಾಲೂಕು ಹಿಂದುಳಿದ ತಾಲೂಕಾಗಿದ್ದು, ಸತತ ಹೋರಾಟಗಳಿಂದ 3 ವರ್ಷಗಳ ಹಿಂದೆ ಶಿರಹಟ್ಟಿ ಬಸ್ ಡಿಪೋ ಪ್ರಾರಂಭವಾಗಿದೆ. ಆದರೆ 3 ವರ್ಷಗಳು ಗತಿಸಿದರೂ ಸರಿಯಾದ ಬಸ್ಗಳ ವ್ಯವಸ್ಥೆ ಇರುವುದಿಲ್ಲ ಎಂದು ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸಂತೋಷ ಕುರಿ ಹೇಳಿದರು. ಅವರು ಶುಕ್ರವಾರದಂದು ಮಧ್ಯಾಹ್ನ 1 ಗಂಟೆಗೆ ತಹಸೀಲ್ದಾರ್ ಕಚೇರಿಯಲ್ಲಿ ಶಿರಹಟ್ಟಿ ತಾಲೂಕು ಅಭಿವೃದ್ಧಿ ಸಮಾನ ಮನಸ್ಕರರ ವೇದಿಕೆಯವರ ವತಿಯಿಂದ ತಹಸೀಲ್ದಾರರಾದ ಅನಿಲ್ ಬಡಿಗೇರವರ ಮುಖಾಂತರ ವ್ಯವಸ್ಥಾಪಕ ನಿರ್ದೇಶಕರು, ಸಾರಿಗೆ ಇಲಾಖೆ ಹುಬ್ಬಳ್ಳಿರವರಿಗೆ ಮನವಿ ಸಲ್ಲಿಸಿದರು. ನಮ್ಮ ತಾಲೂಕು ಹೆಚ್ಚು ಹಳ್ಳಿಗಳಿಂದ ಕೂಡಿದ ತಾಲೂಕಾಗಿದ್ದು, ಕೆಲವು ಹಳ್ಳಿಗಳಿಗೆ ಬಸ್ ಸಂಚಾರವೇ ಇರುವುದಿಲ್ಲ ಹಾಗೂ ಅಂತರ್ಜಿಲ್ಲಾ ಪ್ರಯಾಣಿಕರಿಗಾಗಿ ಅವಕಾಶವೇ ಇಲ್ಲ. ಹೀಗೆ ಸಾರ್ವಜನಿಕರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಆದರೆ ಇಲ್ಲಿ ಇರುವ ಕೆಲವು ಹಳೆಯ ಬಸ್ಸುಗಳಿಂದ ಅನುಕೂಲಕ್ಕಿಂತ ಅನಾನುಕೂಲವೇ ಹೆಚ್ಚಾಗಿದೆ. ಪ್ರತಿನಿತ್ಯ ಅವಘಡಗಳು ಸಂಭವಿಸುತ್ತಿದ್ದು, ಇದರ ಬಗ್ಗೆ ಯಾವ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಆದ್ದರಿಂದ ನೂತನ 20 ಬಸ್ಗಳನ್ನು ನಮ್ಮ ಶಿರಹಟ್ಟಿ ಬಸ್ ಡಿಪೋಗೆ 15 ದಿನಗಳ ಒಳಗಾಗಿ ಮಂಜೂರು ಮಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಜೋಗೇರ್, ಜಗದೀಶ್ ಇಟ್ಟೇಕರ್, ಬಸವರಾಜ್ ತಳವಾರ್, ಫಕ್ಕೀರೇಶ ವರ್ವಿ, ಹನುಮಂತಪ್ಪ ಕೊಡ್ಲಿ, ಷಣ್ಮುಖಪ್ಪ ಗೌಳಿ ಮುಂತಾದವರು ಉಪಸ್ಥಿತರಿದ್ದರು.